ಸರ್, ನನ್ನ ಹೋರಾಟಕ್ಕೆ ಮತ್ತೊಂದು ಜಯ ಸಿಕ್ಕಂತಾಗಿದೆ. ಅಂದರೆ ನಾನು ಏನು ಆರೋಪ ಮಾಡಿದೆ ಅದು ನಿಜ ಅಂತೇಳಿ ಸಾಬೀತಾಗಿ ನನ್ನ ಆರೋಪಕ್ಕೆ ಪೂರಕವಾದ ಎಲ್ಲ ಬಲವಾದ ಸಾಕ್ಷ್ಯಗಳು ಲಭ್ಯ ಆಗಿರೋದ್ರಿಂದ ಜಾರಿ ನಿರ್ದೇಶನಾಲಯದವರು 142 ಸ್ಥಿರಾಸ್ತಿಗಳನ್ನು ತಾತ್ಕಾಲಿಕ ಮುಟ್ಕೊಳ್ಳೋಂಥ ಆದೇಶವನ್ನು ಮಾಡಿರೋದು ತಿಳಿದು ಬಂದಿದೆ.
ಸರ್, ಒಟ್ಟಾರೆ ಈಗ 142 ಚರಾಸ್ತಿಗಳನ್ನ ಸೀಸ್ ಮಾಡಿದ್ದಾರೆ. ಇದ್ರ ಮೂಲಕ ನಿಮ್ಮ ಒಂದು ತನಿಖೆಗೆ ಅಂದ್ರೆ ನೀವು ಕೊಟ್ಟ.
ಇಲ್ಲ, ಹೋರಾಟಕ್ಕೆ ಜಯ ಸಿಗುತ್ತೆ ಅಂತ.
ಖಂಡಿತವಲ್ಲ ಸರ್, ಈ ಪ್ರಾರಂಭದಲ್ಲೂ ಕೂಡ ನನ್ನ ಎಲ್ಲ ರೀತಿಯ ಹೋರಾಟ, ಕಾನೂನುಬದ್ಧ ಹೋರಾಟಕ್ಕೆ ಜಯ ಸಿಕ್ಕಿದೆ. ಅದಕ್ಕೆ ಅದೇ ರೀತಿ ಇದು ಕೂಡ ಮತ್ತೊಂದು ಜಯ ಆಗಿದೆ. ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಎಲ್ಲ ಒಂದು ಹೋರಾಟದ ಜಯವನ್ನು ಸಾಧಿಸಿ ನಾನು ಏನು ಗುರಿ ಇಟ್ಕೊಂಡಿದ್ದೀನಿ ಆ ಗುರಿಯನ್ನು ಸಾಧಿಸುವಂಥ ಎಲ್ಲ ವಿಶ್ವಾಸ ನನಗಿದೆ.
ಈ 142 ಆಸ್ತಿನಲ್ಲಿ ಸಿದ್ದರಾಮಯ್ಯ ಅವರ 14 ಸೈಟ್ ಇದೆಯಾ ಸರ್?
ಸರ್, ಇರ್ಬೋದು, ಅದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಯಾಕಂತಂದರೆ 142 ಸ್ಥಿರಾಸ್ತಿಗಳ ಒಂದು ಪಟ್ಟಿಯನ್ನು ED ಅವರು ಬಿಡುಗಡೆ ಮಾಡಿಲ್ಲ. ಬಹುಶಃ ಸದ್ಯದಲ್ಲೇ ಬಿಡುಗಡೆ ಮಾಡ್ತಾರೆ ಅಂತ ಒಂದು ನಿರೀಕ್ಷೆ ಇದೆ. ಅವ್ರು ಬಿಡುಗಡೆ ಮಾಡಿದಾಗ ಯಾರಿಗೆ ಸಂಬಂಧಪಟ್ಟ ಯಾವ ಆಸ್ತಿಗಳನ್ನ ತಾತ್ಕಾಲಿಕ ಮುಟ್ಕೊಳ್ಳಾಗಿದೆ ಅನ್ನೋದು ಸ್ಪಷ್ಟ ಮಾಹಿತಿ ತಿಳಿಯುತ್ತೆ.
ಸರ್, ಅವ್ರ ಪ್ರಕಟಣೆಯಲ್ಲಿ ಮತ್ತೊಂದು ಮಾತನ್ನು ಸ್ಪಷ್ಟಪಡಿಸಿದ್ದಾರೆ ಸರ್. ಸಿದ್ದರಾಮಯ್ಯ ಅವರ 14 ಸೈಟ್ ವಿಚಾರದಲ್ಲಿ ಆಯುಕ್ತರಾಗಿರ್ತಕ್ಕಂಥ ದಿನೇಶ್ ಕುಮಾರ್ ಪಾತ್ರ ಬಹಳ ಪ್ರಮುಖವಾಗಿದೆ ಅಂತ. ಇನ್ನೂ ಕೂಡ ಆಪಾದಿತ ಏನು ಇಬ್ಬರಿದ್ದಾರೆ ಆಯುಕ್ತರು, ಅವ್ರ ಮೇಲೆ ಕ್ರಮನೇ ಆಗ್ತಿಲ್ಲ ಅಂತ.
ಸರ್, ಅದೇ 50-50 ಅನ್ನೋ ಪತ್ರದಲ್ಲಿ ಪ್ರಮುಖವಾಗಿ ಕೇಳಿಬರುವಂಥ ಅಧಿಕಾರಿಗಳ ಹೆಸರು ಅಂದರೆ ಮೊದಲು DB Nateshwara, ಆನಂತರ GT Dinesh Kumar ಅವರು. GT Dinesh Kumar ಅವರನ್ನು ಅಮಾನತು ಮಾಡಿದರೆ, ಆದರೆ ನಟೇಶ್ವರನ ಅಮಾನತು ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ನಟೇಶ್ವರನ ಅಮಾನತು ಮಾಡಿದ್ರೆ ಸಿದ್ದರಾಮಯ್ಯ ಅವರಿಗೆ ಪೂರಕವಾದಂಥ ಎಲ್ಲ ಸಾಕ್ಷ್ಯಗಳನ್ನು ಅವರು ಕೊಡುವ ಸಾಧ್ಯತೆ ಭಯ ಇರೋದ್ರಿಂದ ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ತಗೊಳ್ಳದೆ ಅವರ ರಕ್ಷಣೆ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾರೆ. ನಾವು ಇಲ್ಲಿ ಗಮನಿಸಬೇಕಾಗತ್ತೆ.
ಸರ್, ಈಗ CBIಗೆ ವಹಿಸ್ಬೇಕು ಅನ್ನುವಂಥ ಹೋರಾಟಕ್ಕೆ ಈ ಒಂದು ED ಇಟ್ಟಿರ್ತಕ್ಕಂಥ ಹೆಜ್ಜೆ ಸ್ವಲ್ಪ ನಿಮಗೆ ಅನುಕೂಲ ಆಗುತ್ತೆ.
ಹೌದು ಸರ್, ಇದು ಒಂದು ನಮಗೆ ಒಂದು ಬಲವಾದ ಸಾಕ್ಷ್ಯ ಸಿಕ್ಕಾಗುತ್ತೆ. ಈ ಸಾಕ್ಷ್ಯನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಕೂಡಲೇ ಈ ಪ್ರಕರಣ ಲೋಕಾಯುಕ್ತ ತನಿಖೆ ನಡೀತಕ್ಕಂಥ ಪ್ರಕರಣವನ್ನು CBI ಕೊಡಿಸುವಂಥ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.